ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to Rich Stars YouTube channel. ನಾನು ನಿಮ್ಮ ಆಸ್ಟ್ರೋ ನ್ಯೂಮರಾಲಜಿಸ್ಟ್ ರಾಧಶ್ರೀ. ಸೊ ಈ ಒಂದು ವಿಡಿಯೋದಲ್ಲಿ ವಿಜಯಮಲ್ಯ ಸರ್ ಅವರ ಒಂದು ಹಾರೋಸ್ಕೋಪ್ ಒಂದು ಅನಾಲಿಸ್ ನೋಡೋಣ. ಪ್ರತಿಯೊಬ್ಬರಿಗೂ ಒಂದು ಕ್ವಶನ್ ಇರುತ್ತೆ, ಎಲ್ಲ ಮುಗಿದೋದ ನಂತರ ಅಥವಾ ತುಂಬಾ ಲೇಟ್ ಆಗಿ ನಮ್ಗೆ ಗೊತ್ತಾಗುತ್ತೆ, ಮೊದ್ಲೇ ಹೇಳ್ಬೋದಿತ್ತಲ್ವಾ ಅಂತ ಹೇಳಿ. ಮೊದ್ಲೇ ಹೇಳ್ಬೋದಿತ್ತಲ್ವಾ, ಈ ಪ್ರಶ್ನೆಗೆ ಉತ್ತರ ಸೆಲೆಬ್ರಿಟೀಸ್ದು ಹಾರಸ್ಕೋಪು ನಮ್ಗೆ ಡೇಟಾ ಬರ್ತು ಸಿಗುತ್ತೆ. ಟೈಮಿಂಗ್ ಸಿಗೋದಕ್ಕೆ ಒಂದಷ್ಟು ಮೂಲಗಳಿಂದ ಕಲೆಕ್ಟ್ ಮಾಡೋಷ್ಟ್ರೊಳಗಡೆ ಲೇಟ್ ಆಗುತ್ತೆ ಒಂದು. ಎರಡನೇದು, ಪಬ್ಲಿಕ್ ಅಲ್ಲಿ ಯಾವ ವಿಚಾರ ಹೈಲೈಟ್ ಆಗಿರುತ್ತೆ ಅಥವಾ ಯಾವ ವ್ಯಕ್ತಿ ಬಗ್ಗೆ ನಾವು ತಿಳ್ಕೊಬೇಕಂತ ಇರ್ತೀವಿ, ಆಗ ಆ ವಿಚಾರದ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ರೆ ಅಟ್ಲೀಸ್ಟ್ ನೀವು ನೋಡ್ತೀರಾ, ಇಲ್ಲ ಅಂದ್ರೆ ನೀವುಗಳು ನೋಡೋದಿಲ್ಲ. ಸೊ ಹಾಗಾಗಿ ಅದಕ್ಕೋಸ್ಕರ ಇವ್ರದ್ದು ನಾನು ಎರಡು ಚಾರ್ಟ್ ಬರಿತಾ ಇದ್ದೀನಿ ನಿಮ್ಗೆ. ನನ್ನ ಎಲ್ಲಾ ಕ್ಲೈಂಟ್ಸ್ಗೂನು ಇದೇ ತರ ಯಾರು ಝೂಮ್ ತಗೋತಾರೋ ಅವ್ರಿಗೆ ಆಲ್ಮೋಸ್ಟ್ ಅಲ್ಲಿ ನಾನು ಇದೇ ತರ ಸ್ಕ್ರೀನ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಏಕೆಂದ್ರೆ ಪದೇ ಪದೇ ಹಾರೋಸ್ಕೋಪ್ ಕೇಳ್ಕೊಳಕ್ಕಾಗ್ಲಿ, ಅವರು ಅವರ ಜಾತಕಕ್ಕೆ ಹಣ ಸುರಿಯೋದು ನಮ್ಮ ಮೂಲದಿಂದ, ಅಂದ್ರೆ ನನ್ನ ಕಡೆಯಿಂದ ಅವ್ರಿಗೆ ತೊಂದರೆ ಆಗೋದು ನಂಗೆ ಇಷ್ಟ ಇಲ್ಲ. ಹಾಗಾಗಿ ಅಲ್ಲಿ ಏನ್ ರೆಮಿಡೀಸ್ ಕೊಡ್ಬೇಕು ಅವ್ರಿಗೆ ಕೊಟ್ಬಿಟ್ಟು, ಈ ಪೀರಿಯಡ್ ಇಂದ ಈ ಪೀರಿಯಡ್ ಟೈಮ್ ಬ್ಯಾಡ್ ಇದೆ, ಅಥವಾ ಈ ಪೀರಿಯಡ್ ಇಂದ ಈ ಪೀರಿಯಡ್ ಟೈಮ್ ಗುಡ್ ಇದೆ ಅಂತ ಹೇಳಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇವ್ರದ್ದು ಕೂಡ D1 ಮತ್ತೆ D9 ಎರಡು ಬರಿತಾ ಇದ್ದೀನಿ. ಸೊ ಡೇಟ್ ಆಫ್ ಬರ್ತ್ ಬಂದು ನಮ್ಮೆಲ್ಲರಿಗೂ ಗೊತ್ತು, ಗೂಗಲ್ ಅಲ್ಲಿ ಸಿಗುತ್ತೆ, December 18, 1955. So numerology ಪ್ರಕಾರ ಗ್ರಾಫಾಲಜಿ ಎಕ್ಸಲೆಂಟ್ ಆಗಿದೆ. ಸೊ ಯಾರ್ಯಾರು ನ್ಯೂಮರಾಲಜಿ ನಮ್ಮ ವಿದ್ಯಾರ್ಥಿಗಳಿದ್ದಾರೆ ನಿಮ್ಗೆ ಆಲ್ರೆಡಿ ಅರ್ಥ ಆಗಿರುತ್ತೆ. ಸೊ ಹಾಗಾಗಿ ಈಗ ಬನ್ನಿ D1 ಹೋಗೋಣ. ಸೊ ನೀವೇನಾದ್ರೂ ಮೊದಲೇ ಬಾರಿ ಚಾನೆಲ್ನ ವೀಕ್ಷಣೆ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ಗೋಸ್ಕರ. ಸೊ ಆಗ ನಿಮ್ಗೆ ನಾನು ಅಪ್ಲೋಡ್ ಮಾಡುವಾಗ ವಿಡಿಯೋಸ್ ಬರುವ ನೋಟಿಫಿಕೇಶನ್ ಗೊತ್ತಾಗುತ್ತೆ. ಇವ್ರದ್ದು ಧನುರ್ ಲಗ್ನ, ಲಗ್ನ 19 ಡಿಗ್ರಿ. ಸೊ ಲಗ್ನದಲ್ಲೇ ಸೂರ್ಯ, ಲಗ್ನದಲ್ಲೇ ಬುಧ, ಲಗ್ನದಲ್ಲೇ ಶುಕ್ರ. ಅಂದ್ರೆ ಇಲ್ಲಿ ಸ್ವಲ್ಪ ಜಾಗ ಇಲ್ಲ ಅಂತ ನಾನು ಆಚೆ ಬರಿತಾ ಇದ್ದೀನಿ. ಇಲ್ಲೊಂದು ತುಂಬಾ ಇಂಪಾರ್ಟೆಂಟ್ ಇದೆ, ಶುಕ್ರ ಇವ್ರಿಗೆ 29 ಡಿಗ್ರಿ 3 ನಿಮಿಷ. ಯಾಕೆ ಈ ಪಾಯಿಂಟ್ ಹೈಲೈಟ್ ಮಾಡ್ತಿದ್ದೀನಿ ಅಂತ ನಾನು ನಿಮ್ಗೆ ಹೇಳ್ತೀನಿ, ಅದಕ್ಕೋಸ್ಕರ. ನೆಕ್ಸ್ಟ್ ಮಕರ ರಾಶಿ, ಚಂದ್ರ ಇಲ್ಲಿದ್ದಾರೆ. ಮಕರ ರಾಶಿ, ಶ್ರವಣ ನಕ್ಷತ್ರ 1ನೇ ಪಾದ ಇವ್ರದ್ದು, ಓಕೆನಾ. ನೆಕ್ಸ್ಟ್ 6ನೇ ಮನೆಯಲ್ಲಿ ಕೇತು, ಅದಾದ ನಂತರ 9ನೇ ಮನೆಯಲ್ಲಿ ಗುರು, ಜೀವಕಾರಕ ಗುರು 9ನೇ ಮನೆಯಲ್ಲಿ, ಹಾಗೆ 11ನೇ ಮನೆಯಲ್ಲಿ ಕುಜ. ನೆಕ್ಸ್ಟ್ 12ನೇ ಮನೆಯಲ್ಲಿ Shani, but Shani again just 4 degree ಇದೆ. ರಾಹು 23 ಡಿಗ್ರಿ, ಶನಿ ರಾಹು.
ತುಂಬಾ ಜನ ಏನ್ ಮಾಡ್ತಾರೆ ಗೊತ್ತಾ, ಇದೊಂದು ಅಂಶನ ಇಟ್ಕೊಂಡು ಹೈಲೈಟ್ ಮಾಡ್ಬಿಡ್ತಾರೆ. ಸೊ because of Shani Rahu ಈ ತರ ಆಯ್ತು ಆತ ಸಿ, ಅದೆಲ್ಲ ವಿಷಯ ಬನ್ನಿ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಯಾಕೆ ಅವ್ರಿಗೆ ಈ ಯಾವ ದಶದಲ್ಲಿ ತೊಂದರೆ ಆಯ್ತು ಅಂತ ಹೇಳಿ. ಸೊ ಫಸ್ಟ್ ಆಫ್ ಆಲ್ ಏನಪ್ಪಾ ಅಂತ ಹೇಳಿದ್ರೆ, ಧನುರ್ ಲಗ್ನದವ್ರಿಗೆ ನಿಮ್ಮೆಲ್ಲರಿಗೂ ಗೊತ್ತು ಶುಕ್ರ ಯೋಗಕಾರಕ ಗ್ರಹ ಅಲ್ಲ. ಧನುರ್ ಲಗ್ನದವ್ರಿಗೆ ಶುಕ್ರನಿಂದ ತೊಂದರೆ ಇದ್ದೇ ಇರುತ್ತೆ. ಕ್ಲಿಯರಾ? First point. Second point, D1 analysis ಮಾಡೋಣ ನಾವು. ಯಾವುದೇ ಒಬ್ಬ ವ್ಯಕ್ತಿ ತುಂಬಾ ರಿಚ್ ಆಗ್ಬೇಕು, ಅದು ಅವರವರ ಕರ್ಮ ಫಲದ ಪ್ರಕಾರ ದೇಶ ಮಟ್ಟದಲ್ಲಾಗಿರ್ಬಹುದು ಅಥವಾ ವಿದೇಶ ಮಟ್ಟದಲ್ಲಾಗಿರ್ಬಹುದು, ನಿಮ್ಮ ಮಧ್ಯೆನೆ ನಿಮ್ಮ ಕುಟುಂಬ ಅಥವಾ ನಿಮ್ಮ ಫ್ಯಾಮಿಲಿ, ನಿಮ್ಮ ಊರು, ನಿಮ್ಮ ಹಳ್ಳಿ ಅಥವಾ ನೀವು ವಾಸ ಮಾಡುವ ಸ್ಟೇಟ್, ತಾಲೂಕು ಇಲ್ಲಿ ಹೈಲೈಟ್ ಆಗಿರ್ತಾರೆ ಅಂದ್ರೆ ಲಗ್ನದಲ್ಲಿ ಸೂರ್ಯ ಡೆಫಿನೆಟ್ ಆಗಿರ್ತಾರೆ ಅಥವಾ ಸೂರ್ಯ ಉಚ್ಚ ಆಗಿರುತ್ತೆ ಅವ್ರಿಗೆ. ಸೊ ಸಮ್ವೇರ್ ಸೂರ್ಯ ಪವರ್ಫುಲ್ ಆಗಿರುತ್ತೆ D1, D9, D10 ಮೂರು ಪ್ಲೇಸ್ ಅಲ್ಲೂ. ನೆಕ್ಸ್ಟ್ ಎರಡನೇದು, ಒಬ್ಬ ವ್ಯಕ್ತಿ ಎಷ್ಟೇ ವಯಸ್ಸಾದ್ರೂ ತನ್ನ ವಯಸ್ಸಿಗಿಂತ ಒಂದು 10 ವರ್ಷ ಅಥವಾ 5 ವರ್ಷ ಕಡಿಮೆ ಕಾಣಿಸ್ತಾರೆ ಅಂತ ಹೇಳಿದ್ರೆ ಸಮ್ವೇರ್ ಲಗ್ನನ ಬುಧ ಗ್ರಹರು ನೋಡ್ತಿರ್ತಾರೆ. ಸೊ ಹಾಗಾಗಿ ಅವರು ಆ ಏಜ್ಗೆ ಕಾಣ್ತಾರೆ. ಅಂಡ್ ಮೂರನೇ ವಿಚಾರ, ಒಬ್ಬ ವ್ಯಕ್ತಿ ತುಂಬಾ ಲಕ್ಸುರಿ ಇಷ್ಟಪಡ್ತಾರೆ, ತುಂಬಾ ಹೈಫೈ ಲೈಫ್ ಇಷ್ಟಪಡ್ತಾರೆ ಎಲ್ಲಾ ವಿಚಾರದಲ್ಲೂ ಅಂತ ಹೇಳಿದ್ರೆ ಲಗ್ನನ ಸಮ್ವೇರ್ ಶುಕ್ರ ನೋಡ್ತಿರ್ತಾರೆ ಅಥವಾ ಲಗ್ನದಲ್ಲಿ ಶುಕ್ರ ಇರ್ತಾರೆ ಅಥವಾ ಶುಕ್ರ ಚಂದ್ರ ಒಟ್ಟಿಗಿರ್ತಾರೆ. ಸೊ ನಾನು ಏನಕ್ಕೆ ನಿಮ್ಗೆ ಇಲ್ಲಿ ಶುಕ್ರ ಗ್ರಹರು 29 ಡಿಗ್ರಿ ಬಂದಿದ್ದಾರೆ ಅಂತ ಬರ್ಸ್ದೆ ಈ ಚಾರ್ಟ್ ಅಲ್ಲಿ ಅಂತ ಹೇಳಿದ್ರೆ, ಯಾರ ಜಾತಕದಲ್ಲಿ ಶುಕ್ರ ಚಂದ್ರ ಒಟ್ಟಿಗಿರ್ತಾರೋ ಸೊ ಇದನ್ನ ನಾವು ವಿಪರೀತ ರಾಜಯೋಗ ಅಂತ ಕರಿತೀವಿ. ಆದ್ರೆ ಇದನ್ನೇ ನಾಡಿನಲ್ಲಿ ನಾವು ಸೊ ಸಾಲಯೋಗ ಅಂತಾನು ಕರಿತೀವಿ. ಸಾಲಯೋಗ ಹೇಗ್ ಬರುತ್ತೆ? ಅನ್ವಾಂಟೆಡ್ ಖರ್ಚು. ಸೊ ನಮ್ಮ ಹತ್ರ 10 ರೂಪಾಯಿ ಇದ್ರೆ 20 ರೂಪಾಯಿ ಖರ್ಚು ಮಾಡುವಂತಹ ಥಾಟ್ ಬರುತ್ತೆ ನೋಡಿ. ಸೊ ಶುಕ್ರ ಅಂತ ಹೇಳಿದ್ರೆ ಲಕ್ಸುರಿ, ಚಂದ್ರ ಅಂತ ಹೇಳಿದ್ರೆ ಲಿಕ್ವಿಡ್. ಸೊ ಲಕ್ಸುರಿಗೆ ಕೇರ್ ಆಫ್ ಅಡ್ರೆಸ್ ಅಂತಾನೆ ಹೇಳಬಹುದು. ಹಾಗಾಗಿನೇ ಇಂತಹ ವ್ಯಕ್ತಿಗಳಿಗೆ ಬಿಸ್ನೆಸ್ ಆಗಿರಬಹುದು ಅಥವಾ ಪ್ರಾಪರ್ಟೀಸ್ ಆಗಿರಬಹುದು ಸಮ್ವೇರ್ ಜಾಯಿಂಟ್ ಇರ್ಬೇಕು ಅಂತ ಹೇಳ್ತೀವಿ. ಸೊ ಹಾಗಾಗಿ ಅದಕ್ಕೋಸ್ಕರನೇ ನಾನು ನಿಮ್ಗೆ ಶುಕ್ರ ಗ್ರಹದ್ದು ಡಿಗ್ರಿ ಬರ್ತೆ. ಹಾಗೆ ಆತ್ಮಕಾರಕ ಕೂಡ ಶುಕ್ರನೇ. ಆತ್ಮಕಾರಕ ಶುಕ್ರ ಲಗ್ನದಲ್ಲಿ. ಸೊ ಆತ್ಮಕಾರಕ ಲಗ್ನದಲ್ಲಿದ್ದಾಗ ಅವ್ರದ್ದು ಪವರ್ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಲ್ವಾ? ಸೊ ಹಾಗಾಗಿ ಇನ್ನ ಎರಡನೇ ವಿಚಾರಕ್ಕೆ ಬರೋಣ. ಲಗ್ನಾಧಿಪತಿ ಗುರು ಮತ್ತೆ ಚತುರ್ಥಾಧಿಪತಿ. ಸೊ ಲಗ್ನ ಲಾಡು ಮತ್ತೆ ಫೋರ್ತ್ ಲಾಡು ಎಲ್ಲಿ ಕೂತಿದ್ದಾರೆ? 9ನೇ ಮನೆಯಲ್ಲಿ. ಸೊ ಯಾರ ಜಾತಕದಲ್ಲಿ ನಿಮ್ಮ ಲಗ್ನಾಧಿಪತಿಗಳು 6, 8, 12 ಅಲ್ಲಿ ಬಿಟ್ಟು ಬೇರೆ ಎಲ್ಲಾ ಪ್ಲೇಸ್ ಅಲ್ಲಿ ಕೂತಿರ್ಲಿ, ಉಚ್ಚ ನೀಚ secondary. So that is very good. ಇವ್ರಿಗೂ ಕೂಡ ನೋಡಿ ಲಗ್ನಾಧಿಪತಿ 9ರಲ್ಲಿ, ಹಾಗೆ 9ನೇ ಮನೆ ಅಧಿಪತಿ ಲಗ್ನದಲ್ಲಿ, ತಂದೆಯಿಂದ so name, fame, money, power ಆಗಿರಬಹುದು ಅಥವಾ ಕುಟುಂಬದ ಹಿನ್ನೆಲೆಯಿಂದ, ಸಿಂಹರಾಶಿ ಅಲ್ವಾ, ಆ ಕುಟುಂಬದ ಬ್ಯಾಕ್ ಗ್ರೌಂಡ್ ಇಂದ ನಮ್ಗೆ ಹೆಚ್ಚು ನೇಮು ಫೇಮು ಬರುತ್ತೆ. ಒಳ್ಳೆ ರೀತಿಯಲ್ಲಿ ಗುರು ಇರೋದ್ರಿಂದ, ಒಳ್ಳೆ ರೀತಿಯಲ್ಲಿ ಯಾವುದೇ ಪಾಪಗ್ರಹಗಳ ದೃಷ್ಟಿ ಇಲ್ಲದೆ ಇರೋದ್ರಿಂದ. ಹಾಗೆ ತುಂಬಾ ಸ್ಪೀಡ್ ಅಥವಾ ತುಂಬಾ ಟೆಂಪ್ಟ್ ಆಗೋದು ಅಥವಾ ಕ್ವಿಕ್ ಡಿಸಿಷನ್ ಯಾರಪ್ಪ ಅಂತ ಹೇಳಿದ್ರೆ ಕುಜ ಚಂದ್ರ, ಕುಜನ ನಾಲ್ಕನೇ ದೃಷ್ಟಿ ಇಲ್ಲಿ ನೋಡಿ ಚಂದ್ರನ ಮೇಲೆ ಬೀರ್ತಾ ಇರೋದ್ರಿಂದ ಸೊ that ಏನೇ ಡಿಸಿಷನ್ ತಗೊಂಡ್ರು ಕ್ವಿಕ್, ಸ್ಮಾರ್ಟ್, ಆಕ್ಟಿವ್ ಇದೆಲ್ಲ ಏನಿರ್ತೀವಲ್ವಾ, ಸೊ ಅದು ನಿಮ್ಮ ಜಾತಕಗಳಲ್ಲಿದ್ರು ಸಹ ನೀವು ಕೂಡ ಹಾಗೇನೆ. ಅಂಡ್ ಸೊ ಈ ಒಂದು ಜಾತಕನಿಗೆ ಅಂದ್ರೆ ವಿಜಯಮಲ್ಯ ಸರ್ ಅವರಿಗೆ, ಸೊ ಈ ಒಂದು ಜಾತಕನಿಗೆ 18ನೇ ತಾರೀಕಲ್ಲೇ ಹುಟ್ಟಿರೋದು. ಡೆಫಿನೆಟ್ಲಿ 9 ನ್ಯೂಮರಾಲಜಿ ಪ್ರಕಾರ ನೋಡಿದ್ರೆ ಡೆಸ್ಟಿನಿ ಕೂಡ 5, ಸೊ 9 and 5 combination ಅಲ್ಲಿ ಹುಟ್ಟಿದ್ದಾರೆ. ಎಕ್ಸಲೆಂಟ್. ಬಟ್ ಗ್ರಾಫಾಲಜಿ ಕೂಡ ಚೆನ್ನಾಗಿದೆ. ಈಗ ನಾವು D10 ಸ್ವಲ್ಪ ನಿಮ್ಗೆ ಬರೆದು ಬಿಟ್ಟು ಅದಾದ್ಮೇಲೆ ನಾನು ದಶಕ್ ಬರ್ತೀನಿ. ಸೊ D10 ವಿಚಾರಕ್ಕೆ ಬರೋಣ. ಯಾಕೆ ಜನ್ಮ ಜಾತಕದಲ್ಲಿ ಏನೇ ಯೋಗಕಾರಕ ಇರ್ಲಿ, ಯೋಗಕಾರಕ ಇಲ್ಲದೆ ಇರ್ಲಿ, D10 is the most important for career, name, fame and karma. So ಕರ್ಮ, ನಮ್ಮ ಕರ್ಮಕ್ಕೆ ತಕ್ಕ ಪ್ರತಿಫಲ ಏನ್ ಸಿಗುತ್ತಲ್ವಾ, ಸೊ ಅದು ಕೂಡ ನಾವು ದಶಾಂಶದಲ್ಲಿ, ಜನ್ಮ ಜಾತಕನ ದಶಾಂಶದಲ್ಲಿ ನಾವು ನೋಡ್ಬೇಕಾಗುತ್ತೆ. ಸೊ ಅವಾಗ ನಿಮ್ಗೆ ಕ್ಲಿಸ್ಟ್ ಅಂಡ್ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸೊ ತುಂಬಾ ಜನ ಹೇಳ್ತಾರಲ್ವಾ, ಸೊ ಏನಂತ ಹೇಳಿ, ಪ್ರತಿಯೊಬ್ರಿಗೂ ಮ್ಯಾಕ್ಸಿಮಮ್ ನಿಮ್ಗೆ ಎರಡೇ ಎರಡು ದಶ, ತುಂಬಾ ಚೆನ್ನಾಗಿರೋ ದಶಗಳು 2 ಸಿಗುತ್ತೆ, ಕೆಲವರಿಗೆ 3 ದಶ ಸಿಗುತ್ತೆ. ಅಂದ್ರೆ ತುಂಬಾ D10 ಅಲ್ಲಿ ತುಂಬಾ ವೆಲ್ ಪ್ಲೇಸ್ ಅಲ್ಲಿರುವಂತಹ ದಶಗಳು 3 ಗ್ರಹ ಅಥವಾ 3 ದಶದ ಗ್ರಹಗಳು ನಿಮ್ಗೆ, 3 ಗ್ರಹದ ದಶಗಳು ನಿಮ್ಗೆ ಸಿಗುತ್ತೆ. ಓಕೆನಾ? ನೆಕ್ಸ್ಟ್ ಇದು ವಿಜಯಮಲ್ಯ ಸರ್ ಅವರ D10. So D10 is the most important. ಹಾಗಾಗಿ ಈಗ ನಾನು ದಶಕ್ಕೆ ಬರ್ತೀನಿ. D10 ಇದು D9 ಇಲ್ಲಿ ನಾನು ಬರ್ದಿಲ್ಲ. ಸೊ ಅಂಡ್ D1 ಅಲ್ಲೂ ಕೂಡ ತುಂಬಾ ಪಾಯಿಂಟ್ಸ್ ಇದೆ. ಎಲ್ಲಾ ಪಾಯಿಂಟ್ಸ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರೆ ಅಲ್ಲಿ ನಮಗೂ ಕೂಡ ಹೆಚ್ಚು ಟೈಮ್ ಬೇಕಾಗುತ್ತೆ. ಸೊ ಹಾಗಾಗಿ ನಾನು ನಿಮ್ಮೆಲ್ಲರಿಗೂ ಯಾರ್ಯಾರು ರಿಯಲ್ ಲೈಫಲ್ಲಿ ನನಗೆ ಗಜಕೇಸರಿ ಯೋಗ ಇದೆ, ನನಗೆ ಚಲ್ಶಿಮಂಗಳ ಯೋಗ ಇದೆ, ನನಗೆ ವಿಪರೀತ ರಾಜಯೋಗ ಇದೆ, ಈ ತರ ಎಲ್ಲಾನು ಸೊ ನೀವುಗಳೇ ಕ್ವಶನ್ ಕೇಳ್ತೀರಲ್ವಾ. ಸೊ ಗಜಕೇಸರಿ ಯೋಗ ಅಂದ್ರೆ ಏನು ಫಸ್ಟ್ ಅದ್ ತಿಳ್ಕೊಳ್ಳಿ. ಅದು ನಿಜವಾಗ್ಲೂ ಫ್ರೂಟ್ ಕೊಡ್ತಾ ಇದೆಯಾ ನಿಮ್ಮ ಲಗ್ನಕ್ಕೆ ಅದು ತಿಳ್ಕೊಳ್ಳಿ. ಸೊ ಇವ್ರಿಗೆ ಬುಧ ಕಂಬಸ್ಟ್ ಆಗಿದೆ. ಎಲ್ಲಾರ್ಗು ಆಲ್ಮೋಸ್ಟ್ ಅಲ್ಲಿ 80% ಬುಧ ಕಂಬಸ್ಟ್ ಆಗಿರುತ್ತೆ. ಹಾಗಾಗಿ ಬುಧ ಕಂಬಸ್ಟ್ ಆದ್ರೆ ಯಾರು ಭಯ ಪಡೋ ಅವಶ್ಯಕತೆ ಇಲ್ಲ. ಕಂಬಸ್ಟ್ ಆಗಿದೆ ಅಂತ ಹೇಳಿದ್ರೆ ಹಿಂದಿನ ಜನ್ಮದಲ್ಲಿ ಸೊ ತುಂಬಾನೇ ಕ್ಯಾಲ್ಕುಲೇಟಿವ್ ಅಥವಾ ತುಂಬಾನೇ ಸ್ಮಾರ್ಟ್ ಅಥವಾ ತುಂಬಾನೇ ಬಿಸ್ನೆಸ್ ಮೈಂಡ್ ಇರ್ತಾರೆ. ಹಾಗಾಗಿ ಸೂರ್ಯ ತನ್ನ ಅಂಡರ್ ಅಲ್ಲಿ ಈ ಜನ್ಮದಲ್ಲಿ ಹಾಕೊಂಡಿರ್ತಾರೆ. So that is excellent. ಬನ್ನಿ, ನಾನು ನಿಮಗೆ ಶನಿ ಮಹಾದಶದು ಮಾತ್ರ ಎಕ್ಸ್ಪ್ಲೈನ್ ಮಾಡ್ತೀನಿ ಈ ಒಂದು ವಿಡಿಯೋದಲ್ಲಿ, ಓಕೆನಾ? ಎಸ್, 2004. ಸೊ 2004 ಆಗಸ್ಟ್, ಸೊ ಆಗಸ್ಟ್ 14ನೇ ತಾರೀಕಿಂದ ಇಲ್ಲಿ ಒಂದ್ 2 ನಿಮಿಷ ವ್ಯತ್ಯಾಸ ಆಗಿರ್ಬೋದು ಅವ್ರದ್ದು ಡೇಟ್ ಆಫ್ ಬರ್ತ್ ಅಲ್ಲಿ, ಬಟ್ ತುಂಬಾ ಟೈಮಿಂಗ್ಸ್ ಅಲ್ಲಿ ತುಂಬಾ ವ್ಯತ್ಯಾಸ ಆಗ್ಲಿಲ್ಲ, ಡಿಕೋಡ್ ಮಾಡಿನೇ ಕಲೆಕ್ಟ್ ಮಾಡಿರೋದ್ರಿಂದ. ಸೊ ಹಾಗಾಗಿ 2004, ಸೊ 2004ರಿಂದ ಅವ್ರಿಗೆ ಶನಿ ಮಹಾದಶ ನಡೀತು. ಸೊ ಎಲ್ಲಿ ಒಟ್ಟು ನಮ್ಗೆ 19 ವರ್ಷಗಳ ಕಾಲ ಶನಿ ಮಹಾದಶ ಇರುತ್ತೆ, ನಮ್ಮೆಲ್ಲರಿಗೂ ಗೊತ್ತು. ಸೊ ಎಲ್ಲಿ ತನಕ? ಆಗಸ್ಟ್ 2023ರ ತನಕ, ಒಟ್ಟು 19 ವರ್ಷಗಳ ಕಾಲ.
ಈಗ ಜನ್ಮ ಜಾತಕಕ್ಕೆ ಬನ್ನಿ. ಸೊ D1 ಬನ್ನಿ. ಶನಿ ಲಗ್ನಕ್ಕೆ 2 ಮತ್ತು 3ನೇ ಮನೆ ಅಧಿಪತಿ ಎಲ್ಲಿ ಕೂತಿದ್ದಾರೆ? 12ನೇ ಮನೆಯಲ್ಲಿ. ಸೊ ನೀಟಾಗಿ ನೋಡಿ, ಭಯ ಪಡೋದಲ್ಲ. ತುಂಬಾ ಜನಕ್ಕೆ 2ನೇ ಮನೆ ಅಧಿಪತಿ 12ರಲ್ಲಿ ಇರ್ತಾರೆ, ಆದರೆ ಡೆಸ್ಪಾಸಿಟರ್ ಕೂಡ ನಾವು ನೋಡ್ಬೇಕಾಗುತ್ತೆ. ಅಂಡ್ D9 ಕೂಡ ಕನ್ಸಿಡರ್ ಮಾಡ್ತೀವಿ. ಸೊ ಈಗ ಧನುರ್ ಲಗ್ನಕ್ಕೆ ಶನಿ ಫ್ರೆಂಡ್ ಆಗಿದ್ರು ಕೂಡ ಕೂತಿರೋ ಜಾಗ ಯಾವುದು? 12ನೇ ಮನೆ ಅಲ್ವಾ? ಸೊ ಈಗ ಅರ್ಥ ಮಾಡ್ಕೊಳ್ಳಿ, ಅದು ವೃಶ್ಚಿಕದ ಮನೆ. So this is the main important thing ನಾವೆಲ್ಲರೂ ನೋಡ್ಬೇಕಾಗಿರೋದು. ಅಗೇನ್ ಶನಿ ಕೂತಿರೋದು ಅನುರಾಧ ನಕ್ಷತ್ರದಲ್ಲಿ, ಮಹಾನಕ್ಷತ್ರದಲ್ಲಿ. ತುಂಬಾ ಜನ ಏನ್ ಮಾಡ್ತಾರೆ, ಅನುರಾಧ ನಕ್ಷತ್ರ ಮಹಾ ನಕ್ಷತ್ರ ಅಂತ ಹೇಳ್ತಾರೆ. ಮಹಾ ನಕ್ಷತ್ರ ಅಂದ್ರೆ ಏನು ಅಂತ ತಿಳ್ಕೊಬೇಕು ನೀವು. ಅವ್ರಿಗೆ ಸಿಕ್ಸ್ ಸೆನ್ಸ್ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಮುಂದೆ ಏನಾಗುತ್ತೆ ಅದು ಆಲ್ರೆಡಿ ಅವ್ರಿಗೆ ಅನಾಲಿಸಿಸ್ ಬರುತ್ತೆ. ತುಂಬಾ ಡೆಪ್ತ್ ನಾಲೆಡ್ಜ್ ಜಾಸ್ತಿ. ಮುಂದೆ ಒಂದು 20 ವರ್ಷದ ಕ್ಯಾಲ್ಕುಲೇಷನ್ ಅವ್ರು ಆಲ್ರೆಡಿ ಮೈಂಡ್ ಅಲ್ಲಿ ಮಾಡಿರ್ತಾರೆ. ಬಟ್ ಎಕ್ಸ್ಪ್ರೆಸಿವ್ ಇರೋದಿಲ್ಲ, ತುಂಬಾ ಸೈಲೆಂಟು, ಕೋಲ್ಡ್, ಫ್ರಿಡ್ಜ್ ಅಲ್ಲಿರುವ ಐಟಮ್ಸ್ ಹೇಗಿರುತ್ತೋ ಆ ತರ ಇರ್ತಾರೆ. ಬಟ್ ರಿಯಾಕ್ಷನ್ ಮಾತ್ರ ಸೊ ಫಿಸಿಕಲಿ ಮಾಡೋದಕ್ಕಿಂತ ಮೆಂಟಲಿ ಜಾಸ್ತಿ. Again with Rahu. So ಈಗ 2004ರಿಂದ ಅವ್ರ ಬಗ್ಗೆ ಯಾರು ಗೊತ್ತೋ, ಸೊ ಅಥವಾ ಏನು PDF ನಿಮ್ಮ ಹತ್ರ ಇದೆ, ರಿಸರ್ಚ್ ಮಾಡಿದ್ರೆ ನೀವು ನೋಡ್ಕೊಳ್ಳಿ ಯಾವಾಗ ದಶ ಸ್ಟಾರ್ಟ್ ಆಯ್ತೋ. ಬಟ್ 2002 ಇಂದಾನೇ ಶುರುವಾಗಿರುತ್ತೆ. ಯಾಕಂದ್ರೆ there is A rule, ಯಾವುದೇ ದಶ ಸ್ಟಾರ್ಟ್ ಆದಾಗ ಅಥವಾ ಎಂಡ್ ಆದಾಗ ಆ 1.5 ಇಯರ್ಸ್ ಇರುತ್ತಲ್ಲ, ಅದು ನಮಗೆ ಫಲ ಕೊಡೋದಿಲ್ಲ ಪ್ರತಿಯೊಬ್ಬರಿಗೂ. ಅದು ಪ್ಲಸ್ ಇರ್ಲಿ ಮೈನಸ್ ಇರ್ಲಿ, that neutral ಇರುತ್ತೆ. ಮೈನಸ್ ಇದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಪ್ಲಸ್ ಇದ್ರೆ ಸೊ ಅಷ್ಟು ಪ್ರಾಬ್ಲಮ್ ಬರಲ್ಲ, ಬಟ್ ನ್ಯೂಟ್ರಲ್ ಅಲ್ಲಿ ಇರುತ್ತೆ. ಸೊ ಹಾಗಾಗಿ 2004ಕ್ಕೆ ಶನಿ ಮಹಾದಶ ಪ್ರಾರಂಭ ಆಯ್ತು. ಶನಿ ಕೂತಿರೋದು ಅಗೇನ್ ಶನಿ ನಕ್ಷತ್ರದಲ್ಲೇ 12ನೇ ಮನೆಯಲ್ಲಿ. ಸೊ ಇದು ವೃಶ್ಚಿಕದ ಮನೆ, ಕಾಲಪುರುಷನ ಕುಂಡಲಿಯಿಂದ 8ನೇ ಮನೆ. ಸೊ ಇಲ್ಲಿ ಏನೇನಾಗಬಹುದು? So losses, 12th house losses, foreign travels, sudden events because of Rahu. Rahu can expand that thing. Rahu ಎಲ್ಲಿ ಕೂತ್ಕೋತಾನೋ ಅಥವಾ ಎಲ್ಲಿ ನೋಡ್ತಾನೋ ಆ ಮನೆನ, ಆ ಕಾರಕತ್ವನ ಅವನು ಎಕ್ಸ್ಪ್ಯಾಂಡ್ ಮಾಡ್ತಾನೆ. ಸೊ ಹಾಗಾಗಿ ಶನಿ ಮಹಾದಶ ಅವ್ರಿಗೆ, ಅದರಲ್ಲೂ ಶನಿ ಒಟ್ಟು 19 ವರ್ಷ ಇರೋದ್ರಿಂದ ಸೊ ನಾವು 9.5 ವರ್ಷ 9.5 ವರ್ಷ ತಗೊಳ್ಳೋಣ. ಏನಕ್ಕೆ 9.5 ತಗೋತಾ ಇದ್ದೀರಾ? ಇಲ್ಲಿ ನೋಡಿ, ಶನಿ ಎರಡು ಮನೆನೂ ಕೂಡ ಆಳ್ವಿಕೆ ಮಾಡ್ತಾರೆ. ಸಿ 9 ವರ್ಷ ಅವ್ರಿಗೆ 9.5 ಅಂದ್ರಲ್ಲಿ ಅಲ್ಲಿ 8.5 ಮಾತ್ರ ತಗೊಳ್ಳಿ, ರಿಮೈನಿಂಗ್ ಅಷ್ಟು ಫ್ರೂಟ್ಫುಲ್ ಇರೋದಿಲ್ಲ. ಸೊ ಇಲ್ಲಿ ಅಷ್ಟು ವರ್ಷಗಳ ಕಾಲ ಅವ್ರಿಗೆ ಚೆನ್ನಾಗಿತ್ತು. Second house lord sitting in 12th house with Rahu ಇರೋದ್ರಿಂದ, ಅದು ವಾಟರ್ ಸೈನ್ ಆಗಿರೋದ್ರಿಂದ ಅವ್ರದ್ದು ಬಿಸ್ನೆಸ್ ನಿಮ್ಗೆ ಗೊತ್ತು ಏನ್ ಬಿಸ್ನೆಸ್ ಅಂತ ಹೇಳಿ. ಹಾಗೆ ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಾ, ನೀವೇನಾದ್ರು ಬಾರ್ ಅಂಡ್ ರೆಸ್ಟೋರೆಂಟ್ ನಡೆಸ್ಬೇಕು ಅಂತ ಹೇಳ್ತಿದ್ರೆ ಶನಿ ಶುಕ್ರ ಸಮ್ವೇರ್ ಕನೆಕ್ಟಿವಿಟಿ ಇರಬೇಕು ನಿಮ್ಮ ಹಾರೋಸ್ಕೋಪ್ ಅಲ್ಲಿ ನಡೆಸ್ಬೇಕು ಅಂದ್ರೆ. ಅದರಿಂದ ಇನ್ಕಮ್ ಬರೋದಕ್ಕೆ ಡೆಸ್ಪಾಸಿಟರ್ನ ನೋಡ್ತೀವಿ. ಇಲ್ಲಿ ಶನಿ ಮೂರನೇ ದೃಷ್ಟಿ, ಸೊ 29 ಡಿಗ್ರಿ ಅಂತ ಹೇಳಿದ್ರೆ ಆಲ್ರೆಡಿ ಏನಾಗಿದೆ, ಸೊ ನೆಕ್ಸ್ಟ್ ಮನೆಗೆ ಅದು ಮೂವ್ ಆಗಿದೆ ಭಾವದ ಪ್ರಕಾರ. ಅದಕ್ಕೆ ಹೇಳಿದ್ ನಾನು ಡಿಗ್ರಿ ಬರ್ಸಿದ್ದು ಅದಕ್ಕೇನೆ. ಶನಿ ಶುಕ್ರ ಕಾಂಬಿನೇಷನ್ ಇದೆ. ಇವನ್ D9 ಅಲ್ಲೂ ಕೂಡ ಇವ್ರಿಗೆ ಶನಿ ಶುಕ್ರ ಕಾಂಬಿನೇಷನ್ ಇದೆ. ಹಾಗಾಗಿ ಸೊ ಏನೇನ್ ಸಮಸ್ಯೆಗಳಾಯ್ತು ಅಂತ ನೀವು ನೋಡಿದ್ರಿ. ಮೇನ್ಲಿ ತುಂಬಾ ಪೆಟ್ಟು ತಿಂದಿರೋದು ಯಾವಾಗ ಅಂತ ಹೇಳಿದ್ರೆ, ಯಾವಾಗ ಟ್ರಾನ್ಸಿಟ್ ಶನಿ ಲಗ್ನಕ್ಕೆ ಬಂದಿದೆ ಇವ್ರಿಗೆ, ಅಂದ್ರೆ ಸಾಡೆ ಸಾತಿ ಪ್ರಾರಂಭ ಆಯ್ತಲ್ಲ ಧನುರ್ ರಾಶಿಗೆ. ಸೊ ಶನಿ ಯಾವಾಗ ಪ್ರವೇಶ ಮಾಡಿದ್ರು, ಮ್ಯಾಕ್ಸಿಮಮ್ 2014 15 ಈ ಮಧ್ಯ, ಸಾರಿ ಆ ಮಧ್ಯ ಇಲ್ಲ, ಅದು 17 18 ಇದೆ, ಅಲ್ಲಿಂದ ಶುರುವಾಗುತ್ತೆ ಇವ್ರಿಗೆ. ಸೊ ಅವ್ರು ಏನೆಲ್ಲ ಫೇಸ್ ಮಾಡಿದ್ರು ಅಂತ ನೀವೇ ನೋಡಿದೀರಾ, ಇದು ಇವ್ರು ಫೇಸ್ ಮಾಡಿದ್ರು. ಓಕೆ, ಅಲ್ಲಿಗೆ ಸ್ಟಾಪ್ ಮಾಡಿ, D1 ಅಲ್ಲಿಗೆ ಸ್ಟಾಪ್ ಮಾಡಿ. ಈಗ D10 ಬನ್ನಿ. D10 ಅಲ್ಲಿ ನೋಡಿ, ಲಗ್ನದಿಂದ ಮೂರನೇ ಮನೆ ಯಾವ ಗ್ರಹ? ಶನಿ ಗ್ರಹ. ಯಾವ ಜಾತಕನಿಗೆ ದಶಾಂಶದಲ್ಲಿ ಲಗ್ನದಿಂದ ಮೂರನೇ ಮನೆ ದಶ ನಡೆಯುತ್ತೋ ಅದರ ಅರ್ಥ ನಾವು ಹೊರಗಡೆ ಹೋಗಲೇಬೇಕು, ಬರ್ತ್ ಪ್ಲೇಸ್ ಬಿಟ್ಟು. Because ನಾಲ್ಕನೇ ಮನೆಗೆ ಮೂರನೇ ಮನೆ ವ್ಯಯಭಾವ ಆಗೋದ್ರಿಂದ ನಾವು ಮೂವ್ ಆಗ್ಬೇಕು ಪ್ರತಿಯೊಬ್ಬರು. ಸೊ ಅವ್ರು ದೇಶ ಬಿಟ್ಟು ಹೋಗಿದ್ದಾರೆ, ನಾವು ಸ್ಟೇಟ್ ಬಿಟ್ಟು ಅಥವಾ ಏರಿಯಾ ಬಿಟ್ಟು ಅಥವಾ ಸೊ ತಾಲೂಕ್ ಬಿಟ್ಟು ಬರ್ತೀವಿ. ಸೊ ದಶ ನಡೆಯುವಾಗ ಒಂದು. ಎರಡನೇದು ಹೈಯೆಸ್ಟ್ ಎಫರ್ಟ್. ಸೊ ತುಂಬಾನೇ ಎಫರ್ಟ್ಸ್ ನ ಹಾಕ್ಬೇಕು. ಸೊ ಈ ಮೊದಲು ಅವ್ರಿಗೆ ಗುರು ಮಹಾದಶ ನಡೀತಿತ್ತು, ಲಗ್ನದಿಂದ ಐದನೇ ಮನೆ ದಶ ನಡೀತಿದ್ದಾಗ ಏನ್ name, fame, money, power. And D1 ಅಲ್ಲಿ ಲಗ್ನಾಧಿಪತಿ ದಶ, ಇಲ್ಲಿ ಲಗ್ನದಿಂದ ಐದನೇ ಮನೆಯಲ್ಲಿ ಕೂತಿರುವಂತಹ ಗ್ರಹದ ದಶ ನೀವೇ ನೋಡಿದ್ರಲ್ಲ ಹೇಗಿತ್ತು ಅಂತ ಹೇಳಿ. ನೀವುಗಳು ಜಾತಕ ತೋರ್ಸೋವಾಗ ನನಗೆ ಏನ್ ಯೋಗ ಇದೆ ಅಂತ ಕೇಳ್ಬೇಡಿ, ನನ್ಗೆ ಗುಡ್ ಟೈಮ್ ಯಾವಾಗಿದೆ, ಬ್ಯಾಡ್ ಟೈಮ್ ಯಾವಾಗಿದೆ, ಯಾವ ದಶ ಫೇವರಬಲ್, ಎಲ್ಲಿ ನಾನು ರಿಸ್ಕ್ ತಗೋಬಹುದು, ಎಲ್ಲಿ ತಗೋಬಾರದು, ಸೊ ಎಲ್ಲಿ ಪ್ರಾಪರ್ಟಿನ ಫ್ಯಾಮಿಲಿಯವ್ರ ಜೊತೆ ನಾವು ಟ್ರಾನ್ಸ್ಫರ್ ಮಾಡ್ಬೇಕು ಅಥವಾ ಜಂಟಿ ಮಾಡ್ಕೋಬೇಕು, ಎಲ್ಲಿ ಮಾಡಬಾರ್ದು, ಹೀಗೇ ನಡೆಯುತ್ತೆ ಅಂತ ಹೇಳಿ. ಸೊ ಹೆಚ್ಚು ನಾವು ಸಾಲ ಮಾಡ್ಕೊಳ್ಳೋದಲ್ಲ, ಕ್ಲಿಯರಾ? ಹಾಗಾಗಿ ನೋಡಿ, ಮೂರನೇ ಮನೆ ದಶ, ಅದ್ರಲ್ಲೂ ಕೇತು, ಶನಿ ಕೇತು ಗುಡ್ ಅಲ್ವಾ, ಶನಿ ಕೇತು ಗುಡ್ಡು ಕೂತಿರೋ ಮನೆ. ಸೊ ಮೂರನೇ ಮನೆ Ketu is not good, clear? ಅದು D1 ಅಲ್ಲಾದ್ರೂ ಸರಿ, D9 ಅಲ್ಲಾದ್ರೂ ಸರಿ. ಮೂರನೇ ಮನೆ ದಶ ಬಂದಾಗಿಂದ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ, ಎಷ್ಟು ಹಾರ್ಡ್ ವರ್ಕ್, ಕಷ್ಟ ಏನ್ ಕಷ್ಟಪಟ್ಟಿದ್ದಾರೆ ಮೇಡಮ್, ಅವರವರ ಯೋಗಕ್ಕೆ ಅಥವಾ ಅವರವರ ಯೋಗ್ಯತೆಗೆ ತಕ್ಕ ಹಾಗೆ ಅವ್ರವ್ರದ್ದು ಪ್ರಾಬ್ಲಮ್ಸ್ ಇರುತ್ತೆ. ಅಂಡ್ ಮೂರನೇ ಮನೆ ಕೂಡ ನಮ್ಗೆ ಸಬ್ ಕಾನ್ಶಿಯಸ್ ಮೈಂಡ್ ಅಂಡ್ ಸ್ಪೀಚ್, ನಾವ್ ಏನ್ ಮಾತಾಡ್ತೀವಿ, ಏನ್ ಕಮ್ಯುನಿಕೇಟ್ ಮಾಡ್ತೀವಿ ಅಂತ. ಟೈಮ್ ಬ್ಯಾಡ್ ಆದಾಗ ಎ ಅಂದ್ರೂ ತಪ್ಪೆ, ಬಿ ಅಂದ್ರೂ ತಪ್ಪೆ. ಟೈಮ್ ಚೆನ್ನಾಗಿದ್ದಾಗ XYZ ಏನ್ ಮಾತಾಡಿದ್ರು ನಡೆಯುತ್ತೆ. ಇದು ದೇಶದಲ್ಲಾಗಿರಬಹುದು, ವಿದೇಶದಲ್ಲಾಗಿರಬಹುದು. ಅಂಡ್ ಮೀಡಿಯಾ ಮೂರನೇ ಮನೆ. ಸೊ ಅವ್ರ ಬಗ್ಗೆ ಮೀಡಿಯಾದಲ್ಲಿ ಏನೇನು ಬಂತು ಅಂತ ನೀವೆಲ್ಲ ನೋಡಿರ್ತೀರ. ಅಂಡ್ ಕೇತು, ಆ ಕಡೆಯಿಂದ ರಾಹು. ಸೊ ಹಾಗಾಗಿ D10 ಅಲ್ಲಿ ಮೂರನೇ ಮನೆ ದಶ ನಡೆಯುತ್ತಿರುವಾಗ ಅಥವಾ ಆರನೇ ಮನೆ, ಎಂಟನೇ ಮನೆ, 12ನೇ ಮನೆ, ಅಟ್ಲೀಸ್ಟ್ 12ನೇ ಮನೆ ಗುಡ್, because ನಾವು ಬರ್ತ್ ಪ್ಲೇಸ್ ಚೇಂಜ್ ಮಾಡಿದ್ರೆ ಈ 6 8 ಮೇನ್ ಇದೆಯಲ್ಲ, 3 6 8, ನೀವಾದ್ರೂ ಸರಿ ನಾನಾದ್ರೂ ಸರಿ, ಸೊ ಸಮಸ್ಯೆನ ಫೇಸ್ ಮಾಡ್ಲೇಬೇಕು. ಅದರಲ್ಲೂ ಇದರ ದೊಡ್ಡ ದೊಡ್ಡ ದಶಗಳು ಬಂದಾಗ್ಲೇನೆ ತುಂಬಾ ಪೇನ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಇವರಿಗೆ ಈಗ ಆಗಸ್ಟ್ಗೆ ಶನಿ ಮಹಾದಶ ಮುಗಿದಿದೆ. ಅಂಡ್ ನಿಮಗ್ ಗೊತ್ತು ಅವ್ರು ಯಾಕೆ ಮಾಡ್ಲಿಂಗ್ ಕಡೆ ಹೆಚ್ಚು ಇಂಟ್ರೆಸ್ಟ್ ಅಂತ ಹೇಳಿ. ಇಲ್ಲಿ ನೋಡಿದ್ರಲ್ಲ, ಲಗ್ನದಲ್ಲಿ ಶುಕ್ರ, ಇದೆಲ್ಲ ಅಂಶಗಳು ಶುಕ್ರನ ಅವ್ರು ಏನೇನು ಇಲ್ಲಿ ತನಕ ಈ ಬ್ಯಾಕ್ ಗ್ರೌಂಡ್ ಏನ್ ನಿಮ್ಗೆ ಗೊತ್ತಿದ್ದು ವಿಜಯಮಲ್ಯ ಸರ್ ಅಂತ ಹೇಳಿದ್ರೇನೆ ಅದಕ್ಕೆಲ್ಲ ಕಾರಣ ಶುಕ್ರನೇ. Because of ಶುಕ್ರ, ಅದ್ರ ಜೊತೆ ಬುಧ, ಬುಧ ಎಲ್ಲಿ ಕೂತ್ಕೋತಾರೋ ಅಲ್ಲಿ ಮಲ್ಟಿಪಲ್ ಆಗುತ್ತೆ. ಇನ್ನು ಶುಕ್ರನ ಜೊತೆ ಕೂತ್ಕೊಂಡ್ರೆ ಡೆಫಿನೆಟ್ಲಿ ಆಯಾ ಅಂಶಗಳು ಮಲ್ಟಿಪಲ್ ಆಗುತ್ತೆ. ಅಂಡ್ ಸೆವೆಂತ್, ಅಗೈನ್ ಸೆವೆಂತ್ ಲಾರ್ಡಿನ ಲಗ್ನ ಅಲ್ವಾ? ಸೊ ಪಬ್ಲಿಕ್ ಅಥವಾ ಅವರ ಸ್ಪೌಸ್ ಅಥವಾ ಅವರ ಪಾರ್ಟ್ನರ್ಸ್, ಸೊ ಹ್ಯಾಂಡ್ ಓವರ್ ಜಾಸ್ತಿ ಇರುತ್ತೆ, ಅಥವಾ ಅವ್ರು ಹೇಳಿದ್ದಾಗೆ ನಡ್ಕೊಳ್ಳೋದು ಅಥವಾ ಅವ್ರಿಗೋಸ್ಕರ ನಡ್ಕೊಳ್ಳೋದು ಹೆಚ್ಚಿರುತ್ತೆ. ಹಾಗಾಗಿ ಅಂಡ್ D10 ಅಲ್ಲಿ ಸೊ ಈ ಮೂರನೇ ಮನೆ ದಶ ಅವ್ರು ಎಷ್ಟು ಸಫರ್ ಮಾಡಿದ್ರು ಅಂತ ನೀವೇ ನೋಡಿದೀರ. ಈಗ ನಾರ್ಮಲ್ ಮನುಷ್ಯರು ನಿಮಗಳಿಗಾದ್ರೂ ಸಹ ನಿಮ್ಮ ದಶಾಂಶದಲ್ಲಿ ನೋಡ್ಬೇಕು. ಈಗ ಅಸಲಿ ವಿಚಾರ, ಇಷ್ಟು ವರ್ಷ ಮೀಡಿಯಾ ಮುಂದೆ ಬರ್ದೇ ಇರೋರು ಈಗ ಏನಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರೆ, ಮರ್ಕ್ಯುರಿ is the ಕಾರಕ ಫಾರ್ ಮೀಡಿಯಾ, ಅದನ್ನ ತುಂಬಾ ಎಕ್ಸ್ಪೋಸ್ ಮಾಡೋದು ರಾಹು, ನಿಮ್ಮೆಲ್ಲರಿಗೂ ಗೊತ್ತು. ಈಗ ಅವ್ರಿಗೆ ಬುಧ ಮಹಾದಶ ಶುರುವಾಗಿದೆ. ಸೊ ಎಲ್ಲಿ ತನಕ? ಒಟ್ಟು 17 ವರ್ಷಗಳ ಕಾಲ, ಸೊ 2040ರ ತನಕ ಇರುತ್ತೆ. ಅಗೈನ್ ಬುಧ ಲಗ್ನದಲ್ಲಿ D1 ಅಲ್ಲಿ ಲಗ್ನದಲ್ಲಿ ಕೂತಿದ್ದಾರೆ. ಏಳನೇ ಮನೆ ಅಧಿಪತಿ ಮತ್ತೆ 10ನೇ ಮನೆ ಅಧಿಪತಿ ಲಗ್ನದಲ್ಲಿ ಕೂತಿದ್ದಾರೆ. ಅದರ dispositor in ninth house Jupiter. So again D10 ಅಲ್ಲಿ ಬನ್ನಿ, ಬುಧ ನೀಚವಾಗಿ 10ನೇ ಮನೇಲಿ ಕೂತಿದ್ದಾರೆ. ಬಟ್ ಫಸ್ಟ್ 10th house ತಗೊಳ್ಳಿ, ಅದಾದ್ಮೇಲೆ ನೀಚಕ್ಕೆ ತಗೊಳ್ಳಿ. ಸೊ ನಂಬರ್ 1 ಅಂತ ಹೇಳಿದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಡೆಫಿನೆಟ್ಲಿ ದಶ is excellent, but fruit ಹೇಗಿರುತ್ತೆ, ಇದರ ಫ್ರೂಟ್ ಹೇಗಿರುತ್ತೆ ಅನ್ನೋದು ಇಲ್ಲಿ ನಮ್ಗೆ ಮುಖ್ಯ ಆಗುತ್ತೆ. ಅಗೇನ್ ಬುಧ ಕೂತಿರೋದು ಮೂಲ ನಕ್ಷತ್ರದಲ್ಲಿ, ಧನುರಾಶಿ ಮೂಲ ನಕ್ಷತ್ರದಲ್ಲಿ ಕೂತಿರೋದ್ರಿಂದ ಸೊ ಡೆಫಿನೆಟ್ಲಿ ರೆಮಿಡೀಸ್ ನ ಮಾಡಿರ್ತಾರೆ. ಯಾಕಂದ್ರೆ ಅವರು ಕೂಡ ತುಂಬಾ ದೈವ ಕಾರ್ಯಗಳನ್ನ ಮಾಡಿರೋದ್ರಿಂದ, ತುಂಬಾ ಡೊನೇಷನ್ಸ್ ನ ಮಾಡಿರೋದ್ರಿಂದ, ಸೊ ಇದು secondary. But Budha Ketu again D10 ಅಲ್ಲಿ 10th house, definitely ಮತ್ತೆ ಬ್ಯಾಕ್ ಟು ಪೆವಿಲಿಯನ್ ಆಗುವ ಸಾಧ್ಯತೆಗಳು ತುಂಬಾನೇ ಇದೆ. Name, fame, money, power so already ಇದೆ, ಬಟ್ ಅವ್ರು ಹೇಳೋ ಪ್ರಕಾರ ಇಂಡಿಯಾದವರ ಪ್ರಕಾರ ಮಾತ್ರ ಇಲ್ಲ ಅಂತ ಹೇಳ್ತಿದ್ದಾರೆ. Whatever it is, ಸೊ ಬಟ್ ಎನಿವೆ ದಶ ಚೆನ್ನಾಗಿದೆ, ಮತ್ತೆ back to pavilion. And normal ಮನುಷ್ಯರು ಅಥವಾ ಒಂದು ವ್ಯವಸ್ಥೆಯಲ್ಲಿರುವಂತಹ ಮನುಷ್ಯರು, ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ, ನಿಮಗೇನಾದ್ರೂ ಇದೇ ತರ 10ನೇ ಮನೆ ದಶ ನಡೀತಿದ್ದಾಗ ನೀವು ನಿಮ್ಮ ಒಂದು ಜಾಬ್ ಅಲ್ಲಿ ತುಂಬಾ ನೇಮ್ ಫೇಮ್, ಪ್ರಮೋಷನ್ಸ್, ಒಳ್ಳೆ ಸ್ಯಾಲ್ರಿ, ಸೊ ಮನೆಯ ಪರಿಸ್ಥಿತಿ ತುಂಬಾ ಚೆನ್ನಾಗಿರೋದು, ಹಣಕಾಸಿನ ಪರಿಸ್ಥಿತಿ ಈ ಒಂದು ಮಟ್ಟಕ್ಕೆ ಇರುತ್ತೆ. ಅದೇ ಒಬ್ಬ ವ್ಯಕ್ತಿ ತುಂಬಾ ಕೆಳಗಡೆ ಹೋಗಿ ಮತ್ತೆ ಇನ್ನೆದಳಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ, ಇದೇ ಬುಧ ಏನಾದ್ರು ಇಲ್ಲೆಲ್ಲಾದ್ರೂ 8ನೇ ಮನೇಲಿ ಏನಾದ್ರು ಕೂತಿದ್ರೆ, ಸೊ ಆಗ ಏನಾಗುತ್ತೆ ಅಂತ ಹೇಳಿದ್ರೆ ಅವ್ರು ಇನ್ನಷ್ಟೇ. ಸೊ ಮತ್ತೆ ರಿಕವರಿ ಆಗ್ಲಿಕ್ಕೆ ಆಗಲ್ಲ. ಎಂಡ್ ಆಫ್ the day ದಶ is the king maker. ದಶದ ಮುಂದೆ ನಾವ್ ಯಾರು ಇಲ್ಲ. ನಾನು ಪೂಜೆ ಮಾಡ್ತೀನಿ, ಹೋಮ ಮಾಡ್ತೀನಿ, ಹವನ ಮಾಡ್ತೀನಿ, ನೀವೇನಾದ್ರೂ ಮಾಡಿ. ಹಿಂದಿನ ಜನ್ಮದ ಕರ್ಮಫಲದ ಪ್ರಕಾರ ತಾನೇ ನಾವಿಲ್ಲಿ ಹುಟ್ಟಿದೀವಿ, ಹಾಗೆ ನಮ್ಮ ಪೂರ್ವಿಕರ ಕರ್ಮಫಲ ಪ್ರಕಾರ. ಸೊ ಇನ್ನೂ ಚಾರ್ಟ್ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋದ್ರೆ ಟೈಮ್ ಸಾಕಾಗೋದಿಲ್ಲ. ಇದನ್ನ ಸಾಧ್ಯವಾದ್ರೆ ನನ್ನ ನ್ಯೂಮರಾಲಜಿ ಕ್ಲಾಸಲ್ಲಿ ಕೂಡ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಗ್ರಾಫ್ ನೋಡಿ, ಡೇಟಾ ಬರ್ತಲ್ಲೇ ಗ್ರಾಫ್ ಇದೆ. ಸುಮ್ನೆ ಒಂದ್ ಡೇಟಾ ಬರ್ತ್ ಒಬ್ಬ ವ್ಯಕ್ತಿಗೆ ಸಿಗೋದಿಲ್ಲ. ಹಾಗಾಗಿ ಸೊ ಇದಿಷ್ಟು ವಿಜಯಮಲ್ಯ ಸರ್ ಅವರ ಒಂದು ಜನ್ಮ ಜಾತಕದ ವಿಶ್ಲೇಷಣೆ ಪುಟ್ಟದಾಗಿ, ನಾವಿನ್ನು ತುಂಬಾ ಡೆಪ್ತ್ ಆಗಿ ಹೋಗಿಲ್ಲ. ಬಟ್ ಇನ್ನೊಂದು ವಿಚಾರ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಸೊ ತುಂಬಾ ಜನ ಪ್ರಶ್ನೆ ಇರುತ್ತೆ, ಹಿಂದಿನ ಜನ್ಮದಲ್ಲಿ ನಾನು ಏನಾಗಿದ್ದೆ ಅಂತ ಹೇಳಿ. ಪೆಂಡಿಂಗ್ ಕರ್ಮ ಅಂತ ಒಂದು ಸಬ್ಜೆಕ್ಟ್ ಇದೆ. ಸೊ ಅದ್ರಲ್ಲಿ ನಮಗ್ ಗೊತ್ತಾಗುತ್ತೆ who we are, what we did in the past ಅಂತ ಹೇಳಿ. ಇವರು ಹಿಂದಿನ ಕಾಲದಲ್ಲಿ ರಾಜನಾಗಿದ್ರು. ಸೊ ಇವರು ಜನ್ಮ ಜಾತಕದಲ್ಲೇ ಇದೆ. ಸೊ ಡೆಸ್ಪಾಸಿಟರ್ನ ತಗೊಂಡಿದ್ದೀನಿ ನಾನಿಲ್ಲಿ, ಬಿಡಿಸಿ ಹೇಳ್ತಾ ಇಲ್ಲ. ಅಗೈನ್ ನಾನು ಇದಕ್ಕೋಸ್ಕರ D12 ಕೂಡ ತಗೊಂಡಿದ್ದೀನಿ. ಓಕೆ, D12 ಮತ್ತೆ D24 ಕೂಡ ತಗೊಂಡಿದ್ದೀನಿ. ಅದರ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ. ಸೊ ಇವರು ಹಿಂದಿನ ಜನ್ಮದಲ್ಲಿ ರಾಜ ಆಗಿದ್ರು. ಸೊ ಹಾಗಾಗಿ ರಾಜ ಆಗಿರೋದ್ರಿಂದ ಈ ಜನ್ಮಕ್ಕೂ ಇದು ರಾಜ ಆಗಿದೆ, ಮುಂದಿನ ಜನ್ಮಕ್ಕೂ ಅದು ಕಂಟಿನ್ಯೂ ಆಗುತ್ತೆ. ಇವ್ರಿಗೆ ಎಷ್ಟು ಜನ್ಮ ಇದೆ? ಇನ್ನ 5 ಜನ್ಮ ಇದೆ. ಸೊ ಹಾಗಾಗಿ not to worry. And ವ್ಯಕ್ತಿ 59 60 ವರ್ಷ ಆದ್ರೆ 120 ವರ್ಷದ ವ್ಯಕ್ತಿ ತರ ಈಗಿನ ಥಾಟ್ ಅವ್ರದ್ದು. ಸೊ ಅಗೈನ್ ಅವರು ಚಿಕ್ಕವರಿರುವಾಗ ಅಥವಾ ಅವ್ರೇನ್ ಅರ್ಲಿ ಏಜ್ ಇದ್ರಲ್ಲ, ಅದೆಲ್ಲ double double mind set means knowledge ಅಲ್ಲಿ. ಹಾಗಾಗಿನೇ ಸೊ ಇಲ್ಲಿ ತನಕ ನೀವು ನೋಡಿರುವಂತಹ ಗ್ರಾಫ್ ಒಂದ್ ತಿಳ್ಕೊಳ್ಳಿ, ಟೈಮ್ ಕೆಟ್ರೆ ನಮ್ಮ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಏನಾದ್ರೂ ಇರ್ಲಿ, ನಾವ್ ಯಾರ ಮಕ್ಕಳು, ಅವ್ರದ್ದು ಫ್ಯಾಮಿಲಿ, ಅವ್ರ ತಾತ ಏನೇ ಇರ್ಲಿ, no respect, no money, no food, nothing. ಅದೇ ಟೈಮ್ ಚೆನ್ನಾಗಿದ್ರೆ ನೀವು ಟಾಪ್ ಅಲ್ಲಿ ಇರ್ತೀರಾ. ಸೊ D10 explain ಮಾಡಿದ್ನಲ್ಲ ಹಾಗೆ. ಅದಕ್ಕೂ ಮೊದಲು ದಶಗಳು ತಗೊಳ್ಳಿ ನೀವು. ಸೊ ಶನಿ ದಶಕ್ಕೆ ಮುಂಚೆ ಅವ್ರದ್ದು ಗುರು ದಶ, ಗುರು ದಶಕ್ಕೆ ಮುಂಚೆ ರಾಹು ದಶ. ಸೊ ಕೋಲ್ಕತ್ತಾದಲ್ಲಿ ಅವರು ಹುಟ್ಟಿದ, ವೆಸ್ಟ್ ಬೆಂಗಾಲ್. ಹುಟ್ಟಿದಾಗ ಅವ್ರಿಗೆ ಚಂದ್ರ ದಶ, ಆಮೇಲೆ ಕುಜ ದಶ 7 ವರ್ಷ ಇತ್ತು. ಒಟ್ಟು 17 ವರ್ಷ ಆದ ತಕ್ಷಣ at the age of 28, ಸೊ ಇವರು ಫುಲ್ ಅಕ್ವೈರ್ ಮಾಡಿದ್ದಾರೆ ಇವರ ಫಾದರ್ದು. ಅಂಡ್ 27 ಇವ್ರ ಫಾದರ್ ಡೆತ್ ಆಗಿರೋದು ಇವ್ರ ಏಜ್ 27ಗೆ. ಅದು ಕೂಡ ನಾನು ತಗೊಂಡಿದ್ದೀನಿ, ಯಾವ ಕಾಂಬಿನೇಷನ್ ಇದ್ದಾಗ ಫಾದರ್ ಡೆತ್ ಆಗ್ತಾರೆ ಅಂತ, ಅದೆಲ್ಲ ಇಲ್ಲಿ ಬೇಡ. ಬಟ್ ನೋಡಿ, D10 ಅಲ್ಲಿ ರಾಹು 9th house ಅಲ್ವಾ? D10 ಅಲ್ಲಿ ರಾಹು 9th house ಬಂದಾಗ ನಾವು ಬರ್ತ್ ಪ್ಲೇಸ್ ಬಿಟ್ಟು ಹೊರಗಡೆ ಹೋಗ್ತೀವಿ D10 ಅಲ್ಲಿ. ಸೊ ಹಾಗಾಗಿ ಓಕೆ, ಇವರು ಫಾರಿನ್ಗೆ ಹೋಗಿದ್ದಾರೆ, ನಾರ್ಮಲ್ ಪರ್ಸನ್ಸ್ ಇಲ್ಲಿ ಸ್ಟೇಟ್ ಆದ್ರೂ ಚೇಂಜಸ್ ಇರುತ್ತೆ. ಸೊ ಈ ತರ ಅನಾಲಿಸಿಸ್ ತಗೊಳ್ಳಿ. ನಿಮ್ಮ ವೈಯಕ್ತಿಕ ಜಾತಕ ಚೆಕ್ ಮಾಡಿಸ್ಕೋಬೇಕು ಅಂತ ಹೇಳಿದ್ರು ಸೊ ನಾನು ಇದೇ ತರನೇ ಎಕ್ಸ್ಪ್ಲೈನ್ ಮಾಡೋದು, ಟೈಮಿಂಗ್ಸ್ ಕೊಟ್ಟಿರ್ತೀನಿ, ಗುಡ್ ಟೈಮಲ್ಲಿ ಗುಡ್, ಬ್ಯಾಡ್ ಟೈಮಲ್ಲಿ ಬ್ಯಾಡ್. ಇದಕ್ಕೆ ರೆಮಿಡೀಸ್ ಎಲ್ಲ ಈಗ ಈಗ ನಾವಿಲ್ಲಿ ಇದಕ್ಕೆ ಕೊಡೋಕ್ಕಾಗೋದಿಲ್ಲ. ಸೊ ನಿಮ್ಮ ಜನ್ಮ ಜಾತಕ ಚೆಕ್ ಮಾಡಿಸ್ಕೋಬೇಕು ಅಂದ್ರೂ ನೀವು ಕೊಡಬಹುದು. ಅಂಡ್ ಇವ್ರಿಗೆ ಚಂದ್ರಕೇತು ಕಾಂಬಿನೇಷನ್ ಇರೋದ್ರಿಂದ ಡೆಫಿನೆಟ್ಲಿ ಸೈಲೆಂಟ್ ಆಗೇ ಇರ್ತಾರೆ, ವೈಲೆಂಟ್ ಆಗಿ ಬಿಹೇವ್ ಮಾಡೋದಿಲ್ಲ. ಸೊ ಹಾಗಾಗಿ ಅಂಡ್ ಜೀವಕಾರಕ ಗುರು ಲಗ್ನನೇ ನೋಡ್ತಾ ಇದ್ದಾರೆ. ಸೊ ಈ ವರ್ಷ ಇವ್ರಿಗೆ ಏನಾದ್ರು ತೊಂದರೆ ಇದೆಯಾ? ಇಲ್ಲ. ಜೀವಕಾರಕ ಗುರು ಹತ್ರ ಕೇತು ಬಂದ ತಕ್ಷಣ ತೊಂದರೆ ಡೆಫಿನೆಟ್ಲಿ ಇರೋದಿಲ್ಲ. ಸೊ ಅದೆಲ್ಲ ಹೆಚ್ಚು ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, because ಲಗ್ನನ ಶನಿ ಕೂಡ ನೋಡ್ತಾ ಇದ್ದಾರೆ. ಸೊ ಹಾಗಾಗಿ Shani will give long. So ಇವ್ರಿಗೆ ಇನ್ನು ಉಳಿದಂತಹ ವಿಚಾರಗಳು ಇಲ್ಲಿ ನಾವು ಮಾತಾಡಬಾರದು, ಆಯುಷ್ ಆಗಿರ್ಲಿ ಅದೆಲ್ಲ. ಸೊ ಕ್ವೈಟ್ ಗುಡ್ ಇದೆ, 80+ ಇರೋದ್ರಿಂದ. So not to worry. So already ಅವ್ರೀಗ 17 ಅಲ್ಲಿ ಇದ್ದಾರೆ, ಇನ್ನೂ ಚೆನ್ನಾಗಿರ್ಲಿ, ನಮ್ಮ ದೇಶಕ್ಕೆ ಹೆಚ್ಚು ಒಳ್ಳೇದಾಗ್ಲಿ, ಅದೇನು ಪೆಂಡಿಂಗ್ ಇದೆಯೋ ಅದೆಲ್ಲ ಕ್ಲಿಯರ್ ಆಗ್ಲಿ. ಸೊ ನನ್ನ ಇಂಟೆನ್ಷನ್ ಇಷ್ಟೇನೆ, ನೀವು ಹೀರೋ ಆಗ್ಲಿ ಝೀರೋ ಆಗ್ಲಿ, D10 support ಮಾಡ್ಲಿಲ್ವಾ, ನೀವು ಹೀರೋ ಆದ್ರೇನು ಹೀರೋಯಿನ್ ಆದ್ರೇನು, D10 support ಮಾಡ್ತಾ ನೀವು ನಾರ್ಮಲ್ ತರಕಾರಿ ವ್ಯಾಪಾರ ಮನುಷ್ಯ ಆಗಿರಬಹುದು ಅಥವಾ ನಾರ್ಮಲ್ ಸ್ಕೂಲ್ ಟೀಚರ್ ಲೆಕ್ಚರ್ ಏನಾದ್ರೂ ಆಗಿರಿ, ಟಾಪಿಗೆ ತಗೊಂಡು ಹೋಗುತ್ತೆ. ಸೊ ದಶ ಚೆನ್ನಾಗಿರುವಾಗ ರಿಸ್ಕ್ ಹೆಚ್ಚು ತಗೊಳ್ಳಿ, ದಶ ಚೆನ್ನಾಗಿಲ್ದಿರುವಾಗ ಕಮ್ಮಿ ರಿಸ್ಕ್ ತಗೊಳ್ಳಿ. ಸೊ ಇದಿಷ್ಟು ವಿಚಾರಗಳು ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಅಸ್ಟ್ರಾಲಜಿ ಕ್ಲಾಸಸ್ ನಾನು ಮಾಡೋದಿಲ್ಲ, ಬಟ್ ನಾನು ಪ್ರಿಡಿಕ್ಷನ್ ಮಾಡ್ತೀನಿ. ಅಂಡ್ ತುಂಬಾ ಜನ ಕೇಳ್ತಿದ್ದಾರೆ ನಿಮ್ಗೆ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಅಂತ. ಮೇ ಬಿ ಹಿಂದಿನ ನನ್ನ ಚಾನಲ್ ವಿಡಿಯೋಸ್ ಅವರು ನೋಡ್ಲಿಲ್ಲ ಅಂತ ಅನ್ಸುತ್ತೆ. I have totally 6 years experience. And study ಎಲ್ಲ ತಗೊಂಡ್ರೆ 9 ಇಯರ್ಸ್ ಆಗುತ್ತೆ. ನಾನು ಸ್ಟಡಿ ಬಿಟ್ಟು ಸೊ ಪ್ರಿಡಿಕ್ಷನ್ಗೆ ಬಂದಿರೋದು 6 ಇಯರ್ಸ್ ಇದೆ. ಸೊ ಕೇವಲ ನ್ಯೂಮರಾಲಜಿ ಕ್ಲಾಸಸ್ ಮಾತ್ರ ನಿಮ್ಗೆ ನಾನು ಕಂಡಕ್ಟ್ ಮಾಡ್ತೀನಿ, ಅಸ್ಟ್ರಾಲಜಿ ಅಲ್ಲ. ಅಂಡ್ ಅಸ್ಟ್ರಾಲಜಿನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಇದೆ, ಪೆಂಡಿಂಗ್ ಕರ್ಮಾಸ್ ಇರುತ್ತೆ, ಸೊ ಕರ್ಮಾಸ್ ಇರುತ್ತೆ, ಮ್ಯಾರೇಜ್, ನಿಮ್ದು ಯಾವುದೇ ಸೆಕ್ಟರ್ ಕೇಳಿದ್ರು ಆನ್ಸರ್ ನನ್ನ ಕಡೆಯಿಂದ ರೆಡಿ ಇರುತ್ತೆ, ನಿಮ್ಮ ವೈಯಕ್ತಿಕ ಜಾತಕಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಈ ತರ ದೊಡ್ಡವರು, ಈ ತರ ಯಾರು ತುಂಬಾ ಗ್ರಾಫ್ ಮೇಲೆ ಹೋಗಿ ತುಂಬಾ ಗ್ರಾಫ್ ಕೆಳಗಡೆ, ಈ ತರ ಗ್ರಾಫ್ ಮೇಲೆ ಹೋಗಿ ಸಡನ್ ಅಂತ ಕೆಳಗಡೆ ಬಂದು ಮತ್ತೆ ಗ್ರಾಫ್ ಮೇಲೆ, ಈ ತರ ಇಂಥವ್ರನ್ನ ನೋಡಿ ಒಳ್ಳೆ ವಿಚಾರಗಳು ಇವರಿಂದ ಕಲಿಯೋದು ತುಂಬಾ ಇದೆ ನಮ್ಗೆ. ಸೊ ನಾವುಗಳು ಕೂಡ ಅಷ್ಟೇನೆ, ಟೈಮ್ ಬ್ಯಾಡ್ ಇರುವಾಗ ಸ್ವಲ್ಪ ತಾಳ್ಮೆ, ಟೈಮ್ ತುಂಬಾ ಚೆನ್ನಾಗಿರುವಾಗ ಹೆಚ್ಚು ರಿಸ್ಕ್ ತಗೊಳ್ಳಿ. ಸಮಾಜಕ್ಕೆ ಏನಾದ್ರು ಫಸ್ಟ್ ಫ್ಯಾಮಿಲಿ, ಆಮೇಲೆ ಸಮಾಜಕ್ಕೆ. ಸೊ ಹಾಗಾಗಿ so thank you so much ಇಲ್ಲಿ ತನಕ ವಿಡಿಯೋ ನೋಡಿದಕ್ಕೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ನಮಸ್ಕಾರಗಳು, ಧನ್ಯವಾದಗಳು.